ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ರಾಶಿಚಕ್ರದಲ್ಲಿರುವ ಹನ್ನೆರಡು ಭಾವಗಳ ಕಾರಕಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಇದು ಮೊದಲನೆಯ ಭಾವ ಲಗ್ನ ಎಂದು ಕರೆಯುತ್ತೇವೆ. ಈ ಲಗ್ನದಿಂದ ಜನ್ಮ ಲಗ್ನ ಎಂದು ಕರೆಯುತ್ತೇವೆ. ಮನೆಯಿಂದ ಜಾತಕನ ಬಗ್ಗೆ ತಿಳಿದುಕೊಳ್ಳಬೇಕು. ಅವನ ಜೀವ, ದೇಹ, ತಲೆ, ಗುಣ, ಬಣ್ಣ, ಅಂಗ, ಲಕ್ಷಣ ಮುಂತಾದವನ್ನು ತಿಳಿದುಕೊಳ್ಳಬಹುದು. ಇನ್ನು ಎರಡನೆಯ ಭಾವ ಇನ್ನು ಎರಡನೇ ಭಾವ ಕುಟುಂಬ ಸ್ಥಾನ. ಈ ಎರಡನೇ ಭಾವದ ಇದು ಎರಡನೇ ಭಾವ ದ್ವಿತೀಯ ಭಾವ, ದ್ವಿತೀಯ ಸ್ಥಾನ ಎಂದು ಕರೆಯುತ್ತೇವೆ. ಅಲ್ಲದೆ ಕುಟುಂಬ ಸ್ಥಾನ, ವಾಕ್ಸ್ಥಾನ, ಧನಸ್ಥಾನವೆಂದು ಕರೆಯುತ್ತಾರೆ. ಈ ಭಾವದಿಂದ ಜಾತಕನ ಸೌಕರ್ಯ, ಹಣದ ಸೌಕರ್ಯ, ಪ್ರಾಥಮಿಕ ವಿದ್ಯೆ, ಮಾತು, ಆಹಾರ, ಬಲ, ಕಣ್ಣು, ಮುಖ, ಕುಟುಂಬ, ಶಾಸ್ತ್ರಜ್ಞಾನ, ಹಲ್ಲು, ಆಭರಣ ಮುಂತಾದವುಗಳನ್ನು ತಿಳಿದುಕೊಳ್ಳಬಹುದು. ಈಗ ಮೂರನೆಯ ಭಾವ, ಇದು ಸಹೋದರ ಭಾವ ಎಂದು ಕರೆಯುತ್ತೇವೆ. ಮೂರನೆಯ ಭಾವದ ಕಾರಕತ್ವಗಳು, ಇದು ಮಾತೃಸ್ಥಾನವಾಗಿರುತ್ತದೆ. ಮೂರನೆಯ ಸ್ಥಾನ ಸಹೋದರ ಸ್ಥಾನ. ತೃತೀಯ ಭಾವ ಧೈರ್ಯ, ವೀರ್ಯ ಸ್ಥಾನ ಎಂದು ಕರೆಯಲ್ಪಡುತ್ತೇವೆ. ಇದರಿಂದ ಜಾತಕನ ಒಡ ಹುಟ್ಟಿದವರ ಸಹೋದರರ ಬಗ್ಗೆ, ಜಾತಕನ ಧೈರ್ಯವಂತನ ಅಥವಾ ಏಡಿನ ಎಂಬುದನ್ನು ತಿಳಿಯಬಹುದು. ಜಾತಕನ ಬಲಕಿವಿ ಮತ್ತು ಸಂಗೀತ ಜ್ಞಾನವನ್ನು ತಿಳಿಯಬಹುದು ಈ ಮೂರನೇ ಭಾವದಿಂದ. ಈಗ ನಾಲ್ಕನೆಯ ಭಾವ, ಇದು ನಾಲ್ಕನೆಯ ಭಾವ ಮಾತೃಭಾವ ಎಂದು ಕರೆಯುತ್ತೇವೆ. ನಾಲ್ಕನೆಯ ಭಾವ ಕಾರಕತ್ವಗಳು, ಇದು ಮಾತೃಸ್ಥಾನ. ನಾಲ್ಕನೆಯ ಭಾವ ನಾಲ್ಕನೇ ಮನೆ ಚತುರ್ಥ ಭಾವ ಸುಖಸ್ಥಾನ ಎಂದು ಕರೆಯಲ್ಪಡುತ್ತೇವೆ. ಈ ಸ್ಥಾನದಿಂದ ಜಾತಕನ ತಾಯಿಯ ಆರೋಗ್ಯ, ತಾಯಿಯ ಬಗ್ಗೆ, ಜಾತಕನು ಸುಖ ಜೀವನವನ್ನು ನಡೆಸುವುದರ ಬಗ್ಗೆ, ಜಾತಕನು ಖರೀದಿಸುವ ವಾಹನ ಬಗ್ಗೆ, ಮನೆ ಕಟ್ಟುವ ಬಗ್ಗೆ, ಉನ್ನತ ಶಿಕ್ಷಣ ಮಾಡುವುದರ ಬಗ್ಗೆ ತಿಳಿಯಬಹುದು ಈ ನಾಲ್ಕನೇ ಮನೆಯಿಂದ. ಈಗ ಐದನೆಯ ಭಾವ, ಇದು ಸಂತಾನ ಭಾವ ಎಂದು ಕರೆಯುತ್ತೇವೆ. ಐದನೇ ಭಾವ ಐ ಇದು ಐದನೆಯ ಸ್ಥಾನ. ಐದನೇ ಭಾವ ಪಂಚಮ ಸ್ಥಾನ, ಪುತ್ರಸ್ಥಾನ, ಪೂರ್ವ ಪುಣ್ಯಸ್ಥಾನ ಎಂದು ಕರೆಯಲ್ಪಡುತ್ತೇವೆ. ಈ ಸ್ಥಾನದಿಂದ ಜಾತಕನ ಮಕ್ಕಳ ಬಗ್ಗೆ, ಮಕ್ಕಳ ಭಾಗ್ಯ, ಜಾತಕನ ಬುದ್ಧಿ, ಸೋದರ ಮಾವ, ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯಗಳ ಬಗ್ಗೆ ತಿಳಿಯಬಹುದು ಈ ಪಂಚಮ ಭಾವದಿಂದ.
ಈಗ ಆರನೆಯ ಭಾವ, ಇದು ರೋಗ, ಋಣ, ರಿಪು ಎಂದು ಕರೆಯುತ್ತೇವೆ. ಇದು ಆರನೆಯ ಭಾವ. ಆರನೆಯ ಭಾವದ ಕಾರಕತ್ವಗಳು. ಈ ಸ್ಥಾನವನ್ನು ಆರನೆಯ ಸ್ಥಾನ ಷಷ್ಠ ಸ್ಥಾನ ಎಂದು ಕರೆಯುತ್ತೇವೆ, ಶತ್ರುಸ್ಥಾನ ಎಂದು ಕರೆಯುತ್ತೇವೆ. ಇದರಿಂದ ಜಾತಕನಿಗೆ ಇರುವ ಶತ್ರುಗಳ ಬಗ್ಗೆ, ಸಾಲಗಳ ಬಗ್ಗೆ, ರೋಗ ಕಾಯಿಲೆಯ ಬಗ್ಗೆ, ಕೋರ್ಟ್ ಕೇಸುಗಳ ಬಗ್ಗೆ, ಹಸಿವು, ದಾಹ, ಸೆರೆಮನೆ ವಾಸ, ಕೆಳಹೊಟ್ಟೆ ವಿಪತ್ತು ಬಗ್ಗೆ ತಿಳಿದುಕೊಳ್ಳಬಹುದು. ಇದು ಆರನೆಯ ಭಾವದಿಂದ. ಈಗ ಸಪ್ತಮ ಭಾವ, ಇದು ಕಳತರ ಭಾವ ಎಂದು ಕರೆಯುತ್ತೇವೆ. ಏಳನೆಯ ಭಾವ ಕಾರಕತ್ವಗಳು. ಈ ಸ್ಥಾನವನ್ನು ಏಳು ಭಾವ ಏಳು ಏಳನೆಯ ಭಾವ ಕಳತರ ಸ್ಥಾನ, ಸಪ್ತಮ ಸ್ಥಾನ ಎಂದು ಕರೆಯುತ್ತಾರೆ. ಇದರಿಂದ ಗಂಡು ಜಾತಕನಿಗೆ ಅವನಿಗೆ ಬರುವ ಹೆಂಡತಿಯ ಬಗ್ಗೆಯೂ, ಹೆಣ್ಣು ಜಾತಕಳಿಗೆ ಅವಳ ಬರುವ ಅವಳಿಗೆ ಬರುವ ಗಂಡನ ಬಗ್ಗೆಯೂ ತಿಳಿಯಬಹುದು. ಕಾಮ, ಭೋಗ, ವಿವಾಹ, ಯಾತ್ರೆ, ಪಾಲುದಾರರ ಬಗ್ಗೆ ತಿಳಿಯಬಹುದು. ಇದು ಕಳತರ ಭಾವದಿಂದ ನಾವು ನೋಡಬೇಕು. ಇದು ಎಂಟನೆಯ ಭಾವ ಆಯುಷ್ಯ ಭಾವ. ಇದು ಅಷ್ಟಮ ಭಾ ಅಷ್ಟಮ ಭಾವ, ಅಷ್ಟಮ ಸ್ಥಾನ, ಆಯುಷ್ಯ ಸ್ಥಾನವೆಂದು ಕರೆಯುತ್ತಾರೆ. ಇದರಿಂದ ಜಾತಕನ ಆಯುಷ್ಯು, ಅವನಿಗೆ ಉಂಟಾಗುವ ಅದೃಷ್ಟ, ಗಂಡಾಂತರ, ನಿಧಿ, ಜೀವ ವಿಮೆ, ಸೆರೆಮನೆವಾಸ, ದುಃಖ, ಮರ್ಮಾಂಗದ ತೊಂದರೆ, ಗುಪ್ತಾಂಗದ ತೊಂದರೆ, ವಿವಾಹ ವಿಚ್ಛೇದನ ಮತ್ತು ಹೆಣ್ಣಿನ ಜಾತಕದಲ್ಲಿ ಮಾಂಗಲ್ಯದ ಸ್ಥಾನ, ಮಾಂಗಲ್ಯ ಗಟ್ಟಿ ಇರುತ್ತದೆಯೋ ಇಲ್ಲೋ ಎಂದು ಈ ಆಯುಷ್ಯ ಸ್ಥಾನದಿಂದ ನಾವು ತಿಳಿಯಬಹುದು. ಈಗ ಒಂಬತ್ತನೆಯ ಭಾವ ಭಾಗ್ಯಸ್ಥಾನ ಎಂದು ಕರೆಯುತ್ತೇವೆ. ಈ ಸ್ಥಾನವನ್ನು ಒಂಬತ್ತನೇ ಭಾವ, ಒಂಬತ್ತನೇ ಮನೆ, ನವಮ ಸ್ಥಾನ, ಪಿತೃಸ್ಥಾನ, ಭಾಗ್ಯಸ್ಥಾನ ಎಂದು ಕರೆಯುತ್ತೇವೆ. ಈ ಸ್ಥಾನದಿಂದ ಜಾತಕನ ತಂದೆಯ ಬಗ್ಗೆ, ಜಾತಕನ ಯೋಗ, ಆ ತಂದೆಯಿಂದ ಸಿಗುವ ಆಸ್ತಿಗಳ ಧರ್ಮ, ಯಾತ್ರೆ, ದೇವಸ್ಥಾನ, ದೂರದ ಪ್ರಯಾಣ, ದೇಶದಲ್ಲಿ ತೊಡೆ ದೇಹದಲ್ಲಿ ತೊಡೆಗಳ ಬಗ್ಗೆ ತಿಳಿಯಬಹುದು. ಈ ಒಂಬತ್ತನೇ ಭಾವದಿಂದ ತಂದೆಯ ಬಗ್ಗೆ, ಭಾಗ್ಯದ ಬಗ್ಗೆ ನಾವು ತಿಳಿದುಕೊಳ್ಳಬೇಕು. ಈಗ ಹತ್ತನೇ ಭಾವ, ಇದು ಕರ್ಮಸ್ಥಾನ ಎಂದು ಕರೆಯುತ್ತೇವೆ. ಈ ಹತ್ತನೇ ಭಾವದ ಕಾರಕತ್ವಗಳು. ಇದು ಹತ್ತನೇ ಮನೆ, ಹತ್ತನೇ ಭಾವ ಕರ್ಮಸ್ಥಾನ, ವೃತ್ತಿಸ್ಥಾನ, ಉದ್ಯೋಗ, ದಶಮ ಸ್ಥಾನ ಎಂದು ಕರೆಯಲ್ಪಡುತ್ತೇವೆ. ಇದರಿಂದ ಜಾತಕನ ಉದ್ಯೋಗ, ಅಧಿಕಾರ, ಸರ್ಕಾರಿ ಉದ್ಯೋಗ, ಕೀರ್ತಿಯನ್ನು, ದೇಹದಲ್ಲಿ ಮೊಣಕಾಲುಗಳನ್ನು ತಿಳಿಯಬಹುದು, ನೋವುಗಳನ್ನು, ಮೊಣಕಾಲುಗಳನ್ನು ತಿಳಿಯಬಹುದು.
ಇದು ಹನ್ನೊಂದನೆಯ ಭಾವ. ಹನ್ನೊಂದನೆಯ ಭಾವ ಏಕಾದಶ ಭಾವ ಲಾಭಸ್ಥಾನ ಎಂದು ಕರೆಯುತ್ತಾರೆ. ಇದರಿಂದ ಜಾತಕನು ಮಾಡುವ ಉದ್ಯೋಗ, ಇನ್ನಿತರ ಕೆಲಸಗಳಿಂದ ಬರುವ ಲಾಭ, ಖರೀದಿಸುವುದು ವಸ್ತುಗಳ, ಜಾತಕ ಹಿರಿಯ ಸಹೋದರ ಕಿರಿಯ ಸಹೋದರರ ಬಗ್ಗೆ ತಿಳಿದುಕೊಳ್ಳಬಹುದು. ಸಮುದ್ರದ ಪ್ರಯಾಣ ಮುಂತಾದವುಗಳನ್ನು ಹನ್ನೊಂದನೇ ಭಾವದಿಂದ ತಿಳಿದುಕೊಳ್ಳಬಹುದು. ಹೊರದೇಶಕ್ಕೆ ಹೋಗುವುದು ಇದರ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ಇದು ಹನ್ನೊಂದನೇ ಭಾವ ಲಾಭಸ್ಥಾನವಾಗಿರುತ್ತದೆ. ಈಗ ಹನ್ನೆರಡನೇ ಭಾವ, ಇದು ಹನ್ನೆರಡನೇ ಭಾವ ಮೋಕ್ಷಸ್ಥಾನವಾಗಿರುತ್ತದೆ. ಇದು ಹನ್ನೆರಡನೇ ಭಾವ, ಹನ್ನೆರಡನೇ ಮನೆ ದ್ವಾದಶ ಭಾವ ಎಂದು ಕರೆಯುತ್ತಾರೆ. ಅಯನ ಶಯನ ಸುಖಭೋಗ ಸ್ಥಾನ ಎಂದು ಕರೆಯುತ್ತಾರೆ. ಇದರಿಂದ ಜಾತಕನಿಗೆ ಆಗುವ ಖರ್ಚು, ನಷ್ಟ, ನಿದ್ರೆ, ಭೋಗ, ಎಡಕಣ್ಣು, ಮೋಕ್ಷ, ದ್ರೋಹ, ಪಾದಗಳು, ಬಡತನ ಮುಂತಾದವುಗಳನ್ನು ತಿಳಿಯಬಹುದು. ಈ ಹನ್ನೆರಡು ರಾಶಿಗಳಿಂದ ಭಾವಗಳ ಬಗ್ಗೆ ನಾವು ತಿಳಿದುಕೊಳ್ಳಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಓಂ ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.